ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಕುಂಭ ಮೇಳವನ್ನು ಮುಗಿಸಿಕೊಂಡು ಕಾಶಿಯತ್ತ ನಾಗಾ ಸಾಧುಗಳು ಏಕೆ ಪ್ರಯಾಣ ಮಾಡುತ್ತಿದ್ದಾರೆ ಅಂತ ನೋಡೋಣ. ಹಾಗೂ ಅವರ ಇನ್ನೊಂದು ಸ್ನಾನ ಗುರು ಸಹೋದರರ ಸ್ನಾನವನ್ನು ಎಲ್ಲಿ ಮಾಡುತ್ತಾರೆ ಅಂತ ಕೂಡ ನೋಡೋಣ. ಹಾಗೂ ಅವರು ತಮ್ಮ ಅಖಾಡಗಳಿಗೆ ಯಾವಾಗ ಹಿಂತಿರುಗುತ್ತಾರೆ ಅಂತ ಕೂಡ ನೋಡೋಣ. ಹಾಗೂ ಅವರನ್ನು ಸನಾತನ ಧರ್ಮದ ಯೋಧ ಸನ್ಯಾಸಿಗಳು ಅಂತ ಯಾಕೆ ಕರೆಯುತ್ತಾರೆ ಅಂತ ಕೂಡ ನೋಡೋಣ ಬನ್ನಿ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರಯಾಗ್ರಾಜ್ ಮಹಾಕುಂಭಮೇಳದ ಪ್ರಮುಖ ಅಮೃತ ಸ್ನಾನಗಳಾದ ಮಕರ ಸಂಕ್ರಾಂತಿ, ಮೌನಿ ಅಮಾವಾಸ್ಯೆ ಮತ್ತು ವಸಂತ ಪಂಚಮಿಗಳು ಪೂರ್ಣಗೊಂಡಿವೆ. ಈಗ ದೊಡ್ಡ ಪ್ರಶ್ನೆ ಏನೆಂದರೆ, ನಾಗಾ ಸಾಧುಗಳು ಮುಂದೆ ಎಲ್ಲಿಗೆ ಹೋಗುತ್ತಾರೆ ಮತ್ತು ಅವರ ದಿನಚರಿ ಹೇಗಿರುತ್ತದೆ? ಈ ಕುರಿತು ನಿರಂಜನಿ ಅಖಾಡದ ನಾಗಾ ಸಾಧು ದಿಗಂಬರ್ಜಿ ಸಂಪೂರ್ಣ ಭವಿಷ್ಯದ ಯೋಜನೆಯನ್ನು ಹಂಚಿಕೊಂಡಿದ್ದಾರೆ. ಅಮೃತ ಸ್ನಾನದ ನಂತರವೂ ನಾಗಾ ಸಾಧುಗಳಿಗೆ ಗುರು ಸಹೋದರರ ಸ್ನಾನ ಎಂದು ಕರೆಯಲ್ಪಡುವ ಒಂದು ವಿಶೇಷ ಸ್ನಾನ ಉಳಿದಿದೆ. ಈ ಸ್ನಾನವನ್ನು ತ್ರಿವೇಣಿ ಸಂಗಮದಲ್ಲಿ ಮಾಡಲಾಗುತ್ತದೆ. ನಂತರ ಅಖಾಡದ ಶಿಬಿರಕ್ಕೆ ಹಿಂತಿರುಗಿ ಅಲ್ಲಿ ಪಂಚ ಪರಮೇಶ್ವರರನ್ನು ಆಯ್ಕೆ ಮಾಡಲಾಗುತ್ತದೆ. ಇದರಲ್ಲಿ ಅಖಾಡದ ಹೊಸ ಮುಖ್ಯಸ್ಥರು ಮತ್ತು ಪ್ರಮುಖ ಸಂತರನ್ನು ಆಯ್ಕೆ ಮಾಡಲಾಗುತ್ತದೆ. ನಂತರ ಫೆಬ್ರವರಿ ಏಳರಂದು ಈ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಎಲ್ಲ ನಾಗಾ ಸನ್ಯಾಸಿಗಳು ಕಾಶಿಗೆ ಹೊರಡುತ್ತಾರೆ. mahakumbh mela ಮುಗಿದ ನಂತರ ನಾಗಾ ಸಾಧುಗಳು ವಾರಣಾಸಿಯ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಭೇಟಿ ನೀಡಿ ಶಿವರಾತ್ರಿ ಉತ್ಸವದಲ್ಲಿ ಭಾಗವಹಿಸುತ್ತಾರೆ. ಎಲ್ಲ ಅಖಾಡಗಳ ಗುಂಪುಗಳು ಕಾಶಿಯಲ್ಲಿ ಒಟ್ಟುಗೂಡುತ್ತವೆ ಮತ್ತು ಮಹಾನ್ ಹೋಳಿ ಆಡುತ್ತವೆ ಎಂದು ದಿಗಂಬರ್ಜಿ ಹೇಳಿದ್ದಾರೆ. ಈ ವಿಶೇಷ ಹೋಳಿ ಹಬ್ಬವು ಮಹಾದೇವನ ಅವತಾರಗಳಲ್ಲಿ ಒಂದಾದ ಮಶನ್ನನಾಥನಿಗೆ ಸಮರ್ಪಿತವಾಗಿದೆ ಮತ್ತು ನಾಗಾ ತಪಸ್ವಿಗಳಿಗೆ ಇದು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ನಾಗಾ ಸಾಧುಗಳು ಪ್ರಯಾಗ್ರಾಜ್ ಮತ್ತು ಕಾಶಿಗೆ ಮಾತ್ರ ಸೀಮಿತವಾಗಿಲ್ಲ. ಮಹಾಕುಂಭ ಮೇಳದ ಮೂರು ಅಮೃತ ಸ್ನಾನದ ನಂತರ ನಾಗಾ ಸಾಧುಗಳು ಈಗ ಕಾಶಿಯ ಕಡೆಗೆ ಹೊರಡುತ್ತಾರೆ. ಅಲ್ಲಿ ಶಿವರಾತ್ರಿ ಹಬ್ಬವನ್ನು ಆಚರಿಸಿದ ನಂತರ ಹೋಳಿಯನ್ನು ಆಡಿ ನಂತರ ತಮ್ಮ ಆಶ್ರಮಗಳು, ಅಖಾಡಗಳು ಮತ್ತು ತಪಸ್ಸಿನ ಸ್ಥಳಗಳಿಗೆ ಹಿಂತಿರುಗುತ್ತಾರೆ. ಕೆಲವರು ಹರಿದ್ವಾರ ಮತ್ತು ಹಿಮಾಲಯದ ಕಡೆಗೆ ಹೋದರೆ, ಇನ್ನು ಕೆಲವರು ಅರಣ್ಯಗಳು ಮತ್ತು ಗುಹೆಗಳಿಗೆ ಹೋಗಿ ಧ್ಯಾನ ಮತ್ತು ತಪಸ್ಸನ್ನು ಮಾಡುತ್ತಾರೆ. ನಾಗಾ ಸನ್ಯಾಸಿಗಳ ಈ ಸಂಪ್ರದಾಯವು ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಇದನ್ನು ಸನಾತನ ಧರ್ಮ ಮತ್ತು ಆಧ್ಯಾತ್ಮಿಕ ಅಭ್ಯಾಸದ ರಕ್ಷಣೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ನಾಗಾ ಸಾಧುಗಳು ಯಾವಾಗಲೂ ತಮ್ಮ ದೇಹದ ಮೇಲೆ ರುದ್ರಾಕ್ಷಿಯನ್ನು ಧರಿಸಿರುತ್ತಾರೆ. ನಾಗಾ ಸಾಧುಗಳು ಕೇವಲ ಧಾರ್ಮಿಕ ಆಚರಣೆಗಳಿಗೆ ಹೆಸರುವಾಸಿಯಲ್ಲ, ಐತಿಹಾಸಿಕ ಮಹತ್ವವನ್ನು ಹೊಂದಿದ್ದಾರೆ. ಈ ಸಂತರು ಮೊಘಲ ಮತ್ತು ಬ್ರಿಟಿಷ್ ಆಳ್ವಿಕೆಯಲ್ಲಿ ಸನಾತನ ಧರ್ಮವನ್ನು ರಕ್ಷಿಸಲು ಯುದ್ಧದಲ್ಲಿ ಹೋರಾಡಿದರು. ಅವರಿಗೆ ಕತ್ತಿ, ತ್ರಿಶೂಲ, ಈಟಿ ಮತ್ತು ಬಿಲ್ಲು ಮುಂತಾದ ಆಯುಧಗಳನ್ನು ಬಳಸುವಲ್ಲಿ ಸರಿಯಾದ ತರಬೇತಿ ನೀಡಲಾಗುತ್ತದೆ. ಅದಕ್ಕಾಗಿಯೇ ಅವರನ್ನು ಸನಾತನ ಧರ್ಮದ ಯೋಧ ಸನ್ಯಾಸಿಗಳು ಎಂದು ಕರೆಯಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.